ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಹಾಗೆ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಕಲ್ಯಾಣ ಪ್ರೇಮ ಕಲ್ಯಾಣ ಸಂಚಿಕೆ 37. ರುದ್ರನ ಅಪ್ಪುಗೆ ಕೊರಳಿನ ಖಜಾನೆಗೆ ಅವ ಸೇರಿಸಿದ ಮುತ್ತಿನ ಒಡವೆ ಒಪ್ಪಿಸಿಕೊಂಡು ತನ್ನ ಕೋಣೆಗೆ ಓಡಿದ್ದಳು ಸಪ್ತ. ದೀಪು ಕಾವ್ಯ ಮೊಬೈಲ್ ನೋಡುತ್ತಾ ಅವಳ ಕೋಣೆಯಲ್ಲಿ ಕುಳಿತಿದ್ದರು. ಒಳಗೆ ಬಂದು ಸುಮ್ಮನೆ ನಿಂತು ಬಿಟ್ಟಳು. ಬಟ್ಟೆ ತೊಟ್ಟು ರುದ್ರ ಕೂಡ ಕೋಣೆಗೆ ಬರಲು. ಕಾವ್ಯ ದೀಪು ಜೊತೆ ಹೊರಗೆ ನಡೆದು ಬಿಟ್ಟಳು. ಭಾವನ ಆಗಮನವಾಗಿದ್ದೇ ತಡ. ಸಪ್ತ ಕೂಡ ಹೊರಗೆ ಹೋಗಲು ಅವಳ ಕೈ ಹಿಡಿದು ತಡೆದವ ಬಾಗಿಲಿಗೆ ಚಿಲಕ ಹಾಕಲು ಸಪ್ತ ಎದೆಬಡಿತ ಜೋರಾಯ್ತು. ರೆಪ್ಪೆ ಬಾಗಿಸಿ ನಿಂತುಬಿಟ್ಟಳು. ನೀನಂದ್ಕಳ್ವಂಥದ್ದು ಈಗೇನೂ ಇಲ್ಲ. ಈ ಕತ್ತಿಗೊಸಿ ಔಷ್ಧಿ ಹಚ್ಚಿ ನೀವಿ ಹೋಗು. ಊಟ ಮುಗ್ಸಿ ಮಲಗಕ್ಕ ಹೊಲದ್ಮನೆಗೊಯ್ತೀವಿ ಗಂಡಸ್ರೆಲ್ಲ. ಅದಕ್ಕ ಈಗ್ಲೇ ಹಚ್ಚಿ ಹೋಗು ಎಂದು ಶರ್ಟ್ ತೆಗೆದು ಕುಳಿತ. ಅವನ ಬೆನ್ನಿನ ಹಿಂದೆ ನಿಂತು ಕತ್ತಿನ ಹಿಂಭಾಗ ಔಷಧಿ ಹಚ್ಚಿ ಮೃದುವಾಗಿ ಒತ್ತಿದಳು. ಕುಸ್ತಿಯಾಡುವಾಗ ಎದುರಾಳಿಗಳು ಕೊರಳ ಸುತ್ತ ಕೈಹಾಕಿ ಎಳೆದಾಡುವುದು ನೋಡಿದ್ದಳಲ್ಲ, ತುಸು ಹೆಚ್ಚೇ ಒತ್ತಿ ಹಗುರಾಗುವಂತೆ ಮಾಡಿದ್ದಳು. ಕೋಣೆಯಿಂದ ಹೊರಗೆ ಬರಲು ಹೆಂಗಸರು ಮುಸಿಮುಸಿ ನಕ್ಕಿದ್ದರು ಸಪ್ತಳ ನೋಡಿ. ಹೊಸ ಜೋಡಿ ಇಬ್ಬರೇ ಕೋಣೆಯಲ್ಲಿದ್ದು ಬಂದರೆ ಅವರೇನೋ ಕಲ್ಪಿಸಿ ನಕ್ಕಿದ್ದರು. ಆ ಕಲ್ಪನೆ ಅವಳ ಅರಿವಿಗೂ ಬರಲು ಮುಜುಗರದಲ್ಲಿ ರೆಪ್ಪೆ ಬಾಗಿಸಿ ನಿಂತಳು. ಗಂಡಸರೆಲ್ಲ ಊಟ ಮುಗಿಸಿ ಕೆಲಸದತ್ತ ನಡೆದರೆ ಮನೆಯಲ್ಲಿ ಹೆಂಗಸರು ಮಕ್ಕಳು, ಪ್ರಸಾದ್ ಸೋಮಪ್ಪ ಇಬ್ಬರು ಮನೆಯಲ್ಲಿ ಉಳಿದರು. ದೀಪು ಕಾವ್ಯ ಸಪ್ತ ಮೂವರು ಕೋಣೆಯಲ್ಲಿ ಮಲಗಿದ್ದರು. ಅವಳ ಯೋಚನೆಯಲ್ಲಿ ರುದ್ರನೇ ಇದ್ದ. ಇಂದು ಅವನ ಕುಸ್ತಿ, ಹುಡುಗಿಯರ ಮಾತು, ತನ್ನ ಹುಸಿಮುನಿಸು, ನಾಚಿಕೆಯಲ್ಲಿ ಎಣ್ಣೆ ಹಚ್ಚಿದ್ದು, ಅಪ್ಪುಗೆ, ಅವನ ಮುತ್ತಿನ ಉಡುಗೊರೆ ಎಲ್ಲವೂ ಅವಳಿಗೆ ನಿದ್ದೆ ಮಾಡದಂತೆ ಕಾಡುತ್ತಿದ್ದವು. ಜೊತೆಗೆ ಗಂಡನ ಎದೆಬಡಿತದ ಜೋಲಿ ಇಂದು ಇರದೆ ನಿದ್ದೆ ಕೂಡ ದೂರವೇ ಸರಿಯುತ್ತಿತ್ತು. ಅತ್ತ ಹೊಲದಲ್ಲಿ ಚಾಪೆ ಮೇಲೆ ಮಲಗಿ ಸೂರು ದಿಟ್ಟಿಸುತ್ತಿದ್ದ ರುದ್ರ. ನಿದ್ದೆ ಸುಳಿಯುತ್ತಿಲ್ಲ. ಎರಡೂ ಕೈಗಳನ್ನು ತಲೆ ಹಿಂದೆ ಹಾಕಿ ಅಂಗಾತ ಮಲಗಿದವನ ಎದೆ ಮೇಲೆ ಮಡದಿಯ ಕೆನ್ನೆ ಸೋಕದೆ, ಅವಳ ತಲೆಭಾರ ಇಳಿಸದೆ, ತೋಳಿಗೆ ಹೂವಿನ ಬಳ್ಳಿಯಂಥ ಹೆಂಡ್ರು ಸಿಗದೆ ನಿದ್ದೆ ಮಾಡುವುದಾದರೂ ಹೇಗೆ? ಪಕ್ಕದಲ್ಲಿದ್ದ ಜಗ್ಗ "ಅಣ್ಣೌ ನೀನ್ಯಾಕ್ ಹೊಲಕ್ ಬರಕ್ ಹೋದೆ, ಮನೇಲೇ ಇದ್ದಿದ್ರ ಆಗದು, ನಿನ್ ಕಷ್ಟ ನನ್ ಕೈಲಿ ನೋಡಕ್ ಆಗಲ್ಲ" ಎನ್ನಲು ಅವನ ತಲೆಗೆ ಮುಟಕಿ "ತೆಪ್ಪಗ್ ಬಿದ್ಕ ಬಡ್ಡೇದೆ, ಎಷ್ಟ ಜನುಕ್ಕ ಕಣ್ಣಲ್ಲೇ ನೋಡಕ್ ಆಗಕಿಲ್ಲ ಇವ ಕೈಲಿ ನೋಡ್ದನಂತ" ಎಂದು ಮಗ್ಗುಲು ಬದಲಿಸಿ ಮಲಗಿದ.
ಮುಂಜಾನೆ ರುದ್ರ ಮನೆಗೆ ಬಂದು ಕೋಣೆಯತ್ತ ನಡೆದರೆ ಒಳಗಿನಿಂದ ಚಿಲಕ ಹಾಕಿತ್ತು. ಬಾಗಿಲು ಬಡಿಯಲು "ಭಾವ, ಅಕ್ಕ ಸೀರೆ ಉಡ್ತಾ ಇದಾಳೆ" ಎಂದಳು ಕಾವ್ಯ. ಬಚ್ಚಲಿನತ್ತ ನಡೆದವ ಸ್ನಾನ ಮುಗಿಸಿ ಬರಲು ದೀಪು ಬಟ್ಟೆ ಕೊಟ್ಟಿದ್ದಳು. ಸಪ್ತಳಿಗಾಗಿ ಕಂಗಳು ಹುಡುಕಲಿಲ್ಲ ಎಂಬುದು ಹಸಿ ಸುಳ್ಳು. ಒಳಗೆ ಬಂದು ತಿಂಡಿಗೆ ಕುಳಿತರೂ ಸಪ್ತ ಕಾಣಲಿಲ್ಲ. ತಿಂಡಿ ಮುಗಿಸಿ ಒಳಬಂದವ ಕೋಣೆಗೆ ಹೋದರೆ ಅಲ್ಲಿಯೂ ಇಲ್ಲ. ಹಣೆ ತೀಡಿಕೊಂಡ. ಎಲ್ಲೋದ್ಲು ಇವಳು ಕಣ್ಣಿಗೆ ಬೀಳ್ತಾ ಇಲ್ಲ ಎಂದು ಗೊಣಗಿದ. ಹೊಸ ವರಸೆ ಹುಡುಗನಿಗೆ. ಯಾರಿಗಾಗಿಯೂ ಕಾದಿದ್ದೇ ಇಲ್ಲ. ಅಂದ ಚಂದಕ್ಕೆ ಮರುಳಾಗಿದ್ದೂ ಇಲ್ಲ. ಈಗ ಸಪ್ತಳಿಂದ ಅವನ ಈ ತಪಸ್ಸು ಮುರಿಯುತ್ತಿತ್ತು. ತಾನು ಮೆಚ್ಚಿ ಆರಿಸಿದ ಸೀರೆಯಲ್ಲಿ ತನ್ನವಳ ನೋಡುವ ಕಾತುರ. ಈಗ ಹೋದರೆ ಇನ್ನು ಮಧ್ಯಾಹ್ನದವರೆಗೂ ಹೆಂಡತಿಯನ್ನ ನೋಡಲಾಗದು. ಅದಕ್ಕೆ ನೋಡದೆ ಹೋಗಲೂ ಕೂಡ ಆಗುತ್ತಿಲ್ಲ. ಅವಳ ಅಂದ ಕಣ್ಣು ತುಂಬಿಕೊಳ್ಳದೆ ಮನಸ್ಸಿಗೆ ಸಮಾಧಾನವೂ ಇಲ್ಲ. ಅದೇ ಯೋಚನೆ ರುದ್ರಪ್ಪನಿಗೆ. ದೀಪೂ ಎಂದು ಕೂಗುತ್ತಾ ಕೋಣೆಗೆ ಓಡಿ ಬಂದವಳು ರುದ್ರನ ನೋಡಿ ಹಾಗೇ ನಿಂತುಬಿಟ್ಟಳು. ಇವ ಕೂಡ ಕುಳಿತಿದ್ದವ ಅವಳ ನೋಡಿ ಮೋಡಿಗೊಳಗಾದವನಂತೆ ಎದ್ದು ನಿಂತ. ದೀಪು ತನ್ನ ಚಿಕ್ಕಿಯ ಫೋನ್ ಚಿಕ್ಕನ ಕೈಲಿಟ್ಟು ಓಡಿದಳು. ಅದರ ಅರಿವೇ ಇಲ್ಲ ಅವನಿಗೆ. ರುದ್ರ ಆರಿಸಿದ ಸೀರೆಯನ್ನ ಒಪ್ಪವಾಗಿ ಉಟ್ಟು ಕೊರಳಲ್ಲಿ ಮಾಂಗಲ್ಯ ಸರದ ಜೊತೆ ಅತ್ತಮ್ಮನ ಎರಡೆಳೆ ಸರ ಹಾಕಿ ಜುಮುಕಿ ತೊಟ್ಟು. ಹಣೆಯಲ್ಲಿ ಸಿಂಧೂರ, ಕೆನ್ನೆಗೆ ತಿಳಿಯಾಗಿ ಹಚ್ಚಿದ ಅರಿಶಿನ, ಎರಡೂ ಕೈಗಳ ತುಂಬ ಗಾಜಿನ ಬಳೆಗಳು, ಮುಡಿ ತುಂಬ ಹೂವು ಮುಡಿದು ಕಣ್ಣಿಗೆ ಕಾಡಿಗೆ ಹಚ್ಚಿ ತಯಾರಾಗಿದ್ದವಳು. ಈಗ ಇನಿಯನ ನೋಟದಿಂದ ಕೆನ್ನೆ ರಂಗು ಕೂಡ ಪಡೆದು ಅವನ ನೋಟಕ್ಕೆ ರೆಪ್ಪೆ ಬಾಗಿಸಿ ನಿಂತಳು. ಬಲು ಆಸ್ಥೆಯಿಂದ ತಯಾರಾಗಿದ್ದಳು ಅವನ ಮೆಚ್ಚುಗೆಯ ಒಂದೇ ಒಂದು ನೋಟ ದೊರೆತರೂ ಸಾಕು ಎಂದು. ಈಗ ಅವ ಕಳೆದೇ ಹೋದಂತೆ ನಿಲ್ಲಲು ಮನದಲ್ಲಿ ಸಂತೋಷದ ಕಡಲು. ಜೊತೆಗೆ ನಾಚಿಕೆಯ ಅಲೆಗಳು. ಅವನ ಕಣ್ಣಲ್ಲಿ ನನ್ನವಳು ಗುಣವಂತೆ, ಜೊತೆಗೆ ಸೌಂದರ್ಯವತಿ. ಈ ರೂಪರಾಶಿಗೆ ನಾನೇ ಕಾವಲುಗಾರ, ನಾನೇ ಒಡೆಯ ಎಂದು ಮೂಡಲು ಹತ್ತಿರ ಬಂದು ಗಲ್ಲ ಹಿಡಿದು ಮೊಗ ಮೇಲೆತ್ತಿದ. ದೀರ್ಘ ಉಸಿರು ಎಳೆದುಕೊಂಡು ರೆಪ್ಪೆ ಮೇಲೆತ್ತಿ ಅವನ ನೋಡಿದಳು. ಕಿವಿಯತ್ತ ಬಾಗಿ. ಇವತ್ತು ನೀನು ದೃಷ್ಟಿ ತೆಗೆಸ್ಕ, ಹಂಗೆ ಒಂದು ಚುಕ್ಕಿ ಇಟ್ಕ ಕೆನ್ನೆ ಮೇಲ ಎಂದು ಕಿವಿಗೆ ಚುಂಬಿಸಲು ಅವನೆದೆ ಮೇಲೆ ಅಂಗೈ ಊರಿದಳು. ಅವಳ ಕೆನ್ನೆಗೆ ಚುಂಬಿಸಲು ಅವಳ ಕೈ ಮೇಲೆ ಸರಿದು ಅವನ ಕೊರಳ ಹಿಂದೆ ಜಾರಿತ್ತು. ಕೆನ್ನೆ ಮೇಲಿಂದ ತುಟಿ ದೂರಾಗಿಸದೆ ತುಟಿಗಳನ್ನೇ ಮುಂದೆ ಜಾರಿಸುತ್ತ ತುಟಿಯಂಚಿಗೆ ಚುಂಬಿಸಿ ತನ್ನವಳ ನಡು ಬಳಸಿ ತನಗೆ ಒತ್ತಿಕೊಂಡವ ದೀರ್ಘವಾಗಿ ತುಟಿಗಳಿಗೆ ಲಗ್ಗೆ ಇಟ್ಟಿದ್ದ. ಅವಳ ಬೆರಳುಗಳು ತನ್ನವನ ಕೇಶರಾಶಿಯ ನಡುವೆ ಸರಿದವು. ಇಬ್ಬರ ಮನಸ್ಸುಗಳು ಅರೆಕ್ಷಣ ಕಳೆದು ಹೋಗಿ ಒಬ್ಬರಲ್ಲೊಬ್ಬರು ಬೆರೆಯುವ ಹಂಬಲ. ಅಷ್ಟೇ. ರುದ್ರಾ ಎಂಬ ಕೂಗು ಕೇಳಲು ಅವನ ಹಿಡಿತ ಸರಿಯಲು ಅವನಿಗೆ ಬೆನ್ನು ಹಾಕಿ ನಿಂತು ಹಿಡಿದಿದ್ದ ಉಸಿರು ಹೊರಹಾಕುತ್ತಾ ನಿಂತಳು. ಅವ ಕೂಡ ತಲೆ ಒದರಿ ತುಟಿ ಮೇಲೆ ಬೆರಳಾಡಿಸಿ ನೀನೋಗಿರ್ಲಾ ಶಂಕ್ರ, ಹಿಂದ ಬತ್ತೀನಿ ಇಂತಲೇ ಕೂಗಿದ್ದ. ಸಪ್ತ ಹೊರಗೋಡಲು ನೋಡಿದರೆ ಅವಳ ನಡು ಬಳಸಿ ತನ್ನತ್ತ ಸೆಳೆದವ ಇವತ್ತು ನನ್ ಜೀವನ್ದಲ್ಲಿ ಮೊದಲ್ ಬಾರಿ ಒಂದ್ ಫೋಟೋ ತಗಬೇಕು ಅನ್ನಿಸ್ತಾದ ಎಂದವ ಸೆಲ್ಫಿಗೆ ಫೋನ್ ಹಿಡಿದ. ನಾಚುತ್ತಲೇ ತುಟಿ ಬಿರಿದು ಅವನ ಫೋನ್ ನೋಡಿದ್ದಳು. ಚೆಂದದ ಜೋಡಿ ಫೋಟೋ ರುದ್ರನ ಫೋನಲ್ಲಿ ಸೆರೆಯಾಗಿತ್ತು. ಸಪ್ತಳಿಗೂ ಖುಷಿಯಾಯ್ತು. ಮತ್ತೆ ಅವಳ ಕೆನ್ನೆಗೆ ಚುಂಬಿಸಲು ಅವನ ಕೈಯಿಂದ ಜಾರಿ ಓಡಿದ್ದಳು ಹೊರಗೆ. ಹಿಂದೆ ರುದ್ರನೂ ಕೂಡ ನಡೆದವ ದೇವಸ್ಥಾನದತ್ತ ನಡೆದ. ಸಪ್ತ ಹೂವಾಗಿದ್ದಳು ಗಂಡನ ಹೊಸ ವರಸೆಗೆ. ಭಯಕ್ಕಿಂತ ಒಂದೆಜ್ಜೆ ಲಜ್ಜೆ ಮುಂದಾಗಿತ್ತು. ಅವಳ ರಂಗಿನ ಕೆನ್ನೆ ಅತ್ತಮ್ಮನ ಕಣ್ಣಿಗೂ ಬಿದ್ದು ಕಾಡಿದ್ದರು ಕೂಡ. ಕೆನ್ನೆಗೇನೇ ಸೊಸೆ ಮುದ್ದು ಸವರಿರೋದು ಈಟ್ ಕೆಂಪಾಗೈತೆ ಎಂದು. ಅವಳದೊಂದೇ ರಾಗ ಅತ್ತಮ್ಮಾ ಎಂದು. ಶೈಲಾರಿಗೆ ಮನಸ್ಸು ತುಂಬಿತ್ತು ಅತ್ತೆ ಸೊಸೆ ಬಾಂಧವ್ಯ ನೋಡಿ. ತನ್ನ ಮಗಳು ಗಂಡನ ಮನೆ, ಮನೆಯವರನ್ನ ಒಗ್ಗಿಕೊಂಡ ರೀತಿ ನೋಡಿ. ಪ್ರಿಯಾ ಸೀರೆ ಉಡದೆ ಗೌನ್ ಧರಿಸಿ ಓಡಾಡುತ್ತಿದ್ದರೆ ಮಹಾಲಕ್ಷ್ಮಿಯಂತೆ ಸಪ್ತ ಗೆಜ್ಜೆನಾದ ಮೂಡಿಸುತ್ತ ಓಡಾಡುತ್ತಿದ್ದಳು. ಹೆಚ್ಚು ಎಲ್ಲರನ್ನೂ ಸೆಳೆದದ್ದು ಮಾತ್ರ ಸಪ್ತ ನಗು ಮುಖವೇ. ಸಪ್ತ ನಗುತ್ತಾ ಬಂದ ಅತಿಥಿಗಳ ಸತ್ಕಾರ ಮಾಡುತ್ತಾ, ಮಕ್ಕಳನ್ನ ಮುದ್ದಾಡುತ್ತಾ ಸಣ್ಣ ಪುಟ್ಟ ಕೆಲಸ ಹುಡುಕಿ ಮಾಡುತ್ತಿದ್ದಳು. ಪ್ರಿಯಾ ಆಗಾಗ ಲಿಪ್ಸ್ಟಿಕ್ ಹಚ್ಚಿಕೊಂಡು ರಾಶಿ ರಾಶಿ ಫೋಟೋ ತೆಗೆದುಕೊಂಡು ಬಂದಿದ್ದ ಗೆಳತಿಯರ ಜೊತೆ ಸೆಲ್ಫಿ ತೆಗೆಯುತ್ತಾ ಓಡಾಡುತ್ತಿರುವಳು. ಕೆಲಸದಿಂದ ತಪ್ಪಿಸಿಕೊಳ್ಳುವುದು, ಬಂದವರಿಗೆ ಮುಖ ತೋರಿಸದೆ ಮೊಬೈಲ್ನಲ್ಲಿ ಮುಳುಗುವುದು ಗೀತಾರು ಆಗಾಗ ಹೇಳಿದರೂ ಕೇಳದೆ ಮೊಂಡಾಟ ಆಡುವುದೇ ಆಗಿತ್ತು. 11 ಗಂಟೆಯ ನಂತರ ದೇವಸ್ಥಾನದತ್ತ ಎಲ್ಲರೂ ಹೊರಟರು. ದೇವಸ್ಥಾನದ ಸುತ್ತ ದೇವರ ಬಂಡಿ ಎಳೆಯುವುದು ನೋಡಲು. ದೇವತೆಯ ಮೂರ್ತಿ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡಿದ ಮರದ ಬಂಡಿ ಎಳೆಯಬೇಕು. ಬಹುಭಾರದ ಬಂಡಿ ಎಳೆಯುವುದು ಅಷ್ಟು ಸುಲಭವಲ್ಲ. ಘಟಾನುಘಟಿ ಗಂಡಸರು ಸೇರಿ ಆಲಯದ ಸುತ್ತ ಐದು ಸುತ್ತು ಎಳೆದುಕೊಂಡು ಓಡುವುದು ನೋಡಲು ಕಾದಿದ್ದರು ಊರಿನವರೆಲ್ಲ. ಒಂದೊಂದು ಸುತ್ತು ಒಂದೊಂದು ಊರಿನವರು ಎಳೆಯುವುದಿತ್ತು. ಮೊದಲು ರುದ್ರನ ಸಂಗಡಿಗರು ನಿಂತಿದ್ದರು ಎಳೆಯಲು. ಪ್ರಸಾದನೂ ಸೇರಿದ್ದ ಬಂಡಿ ಎಳೆಯಲು.
ದವಡೆ ಬಿಗಿ ಹಿಡಿದು ಬಂಡಿಗೆ ಕಟ್ಟಿದ್ದ ದಪ್ಪನೆಯ ಹಗ್ಗ ಹಿಡಿದು ಎಳೆಯುತ್ತ ಓಡಿದ್ದರು ಎಲ್ಲರೂ. ಮೊದಲ ಸುತ್ತು ಮುಗಿಯುತ್ತಿದ್ದಂತೆ ಎಲ್ಲರೂ ಹಿಂದೆ ಸರಿದು ಮುಂದಿನೂರಿನ ಗಂಡುಮಕ್ಕಳಿಗೆ ದಾರಿ ಬಿಡಲು ಆ ಊರಿನ ಜನರೂ ಬಂಡಿ ಎಳೆದಿದ್ದರು. ಹೀಗೆ ಐದು ಸುತ್ತು ಸುತ್ತಿದ ನಂತರ ಪಟಾಕಿ ಮಳೆ ಸುರಿದಂತೆ ಆಲಯದ ಅಂಗಳದಲ್ಲಿ ಪಟಾಕಿ ಸದ್ದು ಮೊಳಗಿತ್ತು. ಕಿವಿ ಮುಚ್ಚಿ ನಿಂತ ಮಡದಿಯ ದೂರದಿಂದ ನೋಡಿದ ರುದ್ರ ತುಟಿಯಂಚಿಗೆ ನೂಕಿದ್ದ ನಗುವನ್ನ. ನಂತರ ಎಲ್ಲರೂ ಮನೆಗೆ ಹೊರಟರು. ಸಂಜೆ ಪಲ್ಲಕ್ಕಿಯಲ್ಲಿ ದೇವಿ ಹೊತ್ತು ಬೀದಿ ಬೀದಿಗೆ ಮೆರವಣಿಗೆ ಬರಲು ಬಾಗಿಲಲ್ಲಿ ಹೆಣ್ಣುಮಕ್ಕಳು ಪೂಜೆ ನೀಡಿದ್ದರು. ಆ ಆ ಬೀದಿಯಲ್ಲಿ ಆ ಬೀದಿಯ ಗಂಡುಮಕ್ಕಳು ಪಲ್ಲಕ್ಕಿ ಹೊರುವುದು ರೂಢಿ. ರುದ್ರ ಪ್ರಸಾದ್ ಪಲ್ಲಕ್ಕಿ ಹೊತ್ತು ಮುಂದೆಯೇ ನಿಂತಿದ್ದರು. ಪ್ರಿಯಾ ಪೂಜೆ ಕೊಡೋದಾಗಿ ಮುಂದೆ ಹೋದರೆ ಸಪ್ತ ಹಿಂದೆಯೇ ನಿಂತಳು. ದೇವರ ಜೊತೆ ಗಂಡನನ್ನು ಕೂಡ ನೋಡಲು ಮರೆಯಲಿಲ್ಲ. ಸಿಕ್ಕ ಅವಕಾಶದಲ್ಲಿ ಹೆಂಡತಿ ನೋಡದೆ ಅವ ಕೂಡ ಮುಂದೆ ಹೋಗಲಿಲ್ಲ. ಮೆರವಣಿಗೆ ಮುಗಿಯಲು ರಾತ್ರಿ ಊಟ ಮುಗಿಸಿ ಎಂದಿನಂತೆ ಹೊಲದತ್ತ ನಡೆದ. ನೋಡಿದಷ್ಟು ಸಾಲದು ಅವನಿಗೆ ತನ್ನವಳ, ತನ್ನವನ ನೋಟ ಎದುರಿಸಲು ಖುಷಿಯೋ ಖುಷಿ ಈ ಹೆಣ್ಣಿಗೆ. ಇಂದು ಇನ್ನೂ ಹೆಚ್ಚು ನೆನಪಾದಳು. ರಾತ್ರಿ ನಿದ್ದೆ ದೂರದೂರಿಗೆ ಹಾರಿಹೋಗಿತ್ತು. ಕಣ್ಣು ಮುಚ್ಚಿದರೂ ಮುದ್ದಿನ ಮಡದಿ ಮೊಗವೇ ಕಾಣುತ್ತಿತ್ತು. ಕಾಡಿ ಕೆಣಕುತ್ತಿತ್ತು. ಜೊತೆಗೆ ಈಗಷ್ಟೇ ತನ್ನ ತಾನು ಮರೆತು ತನ್ನವಳ ಮುದ್ದಿಸುವ ಹೊಸ ಪಾಠ ಆರಂಭಿಸಿದ್ದವನಿಗೆ ಇದು ನಾನೇನಾ, ಸಪ್ತಳಿಗೆ ಸೋತು ಹೋದೆನಾ ನಾನು ಎಂದು ಅನ್ನಿಸಿ ನಕ್ಕಿದ್ದ ಕೂಡ. ಇವಳಿಗೂ ಅಷ್ಟೇ. ಮೈಮನ ಆವರಿಸಿಕೊಂಡಿದ್ದ ಪತಿದೇವ. ಅವನ ಒರಟುತನದ ಜೊತೆ ಅವನ ಪ್ರೀತಿ ಆಳದ ಪರಿ ಈಗ ತಿಳಿಯಲು ಆರಂಭಿಸಿದ್ದಳು. ಅವನೊಳಗೆ ಪರದೆ ಹೊದ್ದು ಮಲಗಿದ್ದ ಮಧುರ ಭಾವಗಳು ಒಂದೊಂದಾಗಿ ಪರದೆ ಸರಿಸಿ ಸಪ್ತಳತ್ತ ಜಾರುತ್ತಿದ್ದವು. ಅವನ ಪ್ರೇಮದ ಪಾಠದ ಪ್ರಶ್ನೋತ್ತರಗಳಿಗೆ ಉತ್ತರಿಸಲು ಕಾತರದಿಂದ ಕಾದಿದ್ದಳು. ತಪ್ಪು ಸರಿಗಳ ಪಾಠ ಅವನಿಂದ ಹೇಳಿಸಿಕೊಳ್ಳುವ ದಾರಿ ಹುಡುಕುತ್ತಿದ್ದಳು. ಬಯಸದೆ ಸುರಿದ ಸೋನೆ ಹನಿಯಲಿ ಹನಿ ಹನಿ ಸೇರಿ ಗುಟ್ಟಾಗಿ ಸೃಷ್ಟಿಯಾದ ಸ್ವಾತಿ ಮುತ್ತೊಂದು ಸದ್ದಿಲ್ಲದೆ ನನ್ನೆದೆಯ ಹೊಕ್ಕಿ ಕುಳಿತಿದೆ. ಬೇಡ ಎಂದರೂ ಕೇಳದೆ ಮುತ್ತಿನ ಹೊಳಪನು ಸವಿಯಲು ಕಂಗಳು ಹಠ ಮಾಡಿವೆ. ಆ ಮುತ್ತಿನ ಹೆಸರೇ ನೀನಾ. ಯೌವನದ ಔತಣವನು ಸಿದ್ಧಪಡಿಸಿರುವೆ ಸವಿದು ನೋಡು ಬಾ ಇನಿಯ. ನನ್ನನ್ನೇ ಉಣಬಡಿಸಿ ನಿನ್ನ ತೃಪ್ತಿಯ ಉಸಿರಲಿ ನಾ ಬೆಚ್ಚಗಾಗುವ ಬಯಕೆ ಈಡೇರಿಸುವೆಯಾ ಕಾದಿರುವೆ.
ಮುಂಜಾನೆ ಸಂಬಂಧಿಕರು ತಿಂಡಿ ಮುಗಿಸಿ ಹೊರಟು ನಿಂತರೆ ಬೀಗರು ಕೂಡ ಹೊರಟರು. ಸಪ್ತ, ರುದ್ರ, ದೀಪು, ಪ್ರಿಯಾ, ಪ್ರಸಾದ್ ಕಾಲೇಜ್, ಸ್ಕೂಲ್, ಆಫೀಸ್ನತ್ತ ಹೊರಟರು. ಹೊಲದಲ್ಲಿದ್ದ ರುದ್ರನಿಗೆ ಮಧ್ಯಾಹ್ನವೇ ಸಪ್ತಳಿಂದ ಕರೆ ಬಂದಿತ್ತು. ಹುಬ್ಬು ಮೇಲೆತ್ತಿ ನೋಡಿದ್ದ. ತಾನಾಗಿ ತಾನೇ ಕರೆ ಮಾಡಿರುವ ಹೆಂಡತಿ ಪರಿಗೆ ಅಚ್ಚರಿಗೊಂಡಿದ್ದ. ಯೋಳು ಎಂದು ಕಿವಿಗೆ ಫೋನಿಟ್ಟ. ರೀ, ಈಗ ಕಾಲೇಜ್ ಹತ್ರ ಬರೋದಕ್ಕೆ ಆಗತ್ತಾ ಎಂದಳು. ಧ್ವನಿಯಲ್ಲಿ ಆಯಾಸ ಕಾಣುತ್ತಿತ್ತು. ಏನಾಯ್ತು ಎಂದ. ಅದು, ನಂಗೆ ಸ್ವಲ್ಪ ತಲೆನೋವು ಎಂದಳು. ಆಗಲೇ ತಿಳಿದು ಹೋಯ್ತು ಅವನಿಗೆ. ಬರೀ ತಲೆನೋವಿಗೆಲ್ಲ ಹೆದರಿ ಕರೆ ಮಾಡುವ ಹೆಣ್ಣಲ್ಲ ಅವಳು ಎಂದು ತಿಳಿದಿದ್ದವ. ಆಗಲೇ ಬೈಕ್ ಏರಿದ್ದ. ಬರೀ ತಲೆನೋವಾ, ಇನ್ನೇನೂ ಇಲ್ವಾ ಎಂದ. ಸ್ವಲ್ಪ ಜ್ವರ ಎಂದಳು ಮೆಲ್ಲನೆ. ಅಲ್ಲೇ ಇರು ಬಂದೆ ಎಂದವ ಹತ್ತೇ ನಿಮಿಷಕ್ಕೆ ಕಾಲೇಜ್ ಮುಂದಿದ್ದ. ಅವಳ ಬಾಡಿದ ಮೊಗ ನೋಡಿ ಹತ್ತಿರ ಬಂದವಳ ಹಣೆ ಮುಟ್ಟಿದವ ಇಷ್ಟೊಂದು ಮೈ ಸುಡ್ತದಾ, ಸ್ವಲ್ಪ ಜರ ಅಂತಿದೀಯಲ್ಲ, ಹತ್ತು ಗಾಡಿಯ ಎಂದು ಗದರಿದ್ದ. ಗಾಡಿ ಹತ್ತಲು ಆಸ್ಪತ್ರೆ ಮುಂದೆ ಬೈಕ್ ನಿಲ್ಲಿಸಿ ಕೈ ಹಿಡಿದು ಕರೆದುಕೊಂಡು ಹೋಗಿ ಹೊರಗೆ ಕೂರಿಸಿದ್ದ. ರುದ್ರನಿಗೆ ಹೆದರಿ ತೆಪ್ಪಗೆ ಡಾಕ್ಟರ್ ಕೊಟ್ಟ ಇಂಜೆಕ್ಷನ್ ಸಹಿಸಿ ಮಾತ್ರೆ ತೆಗೆದುಕೊಂಡು ಬಂದಿದ್ದಳು. ಮನೆ ತಲುಪಿದವ ಅವ್ವಾ, ನಿನ್ ಸೊಸೆಗ ಜ್ವರ ಬಂದದ. ನೆನ್ನ ದೃಷ್ಟಿ ಆಗಿರ್ಬೇಕು, ಒಸಿ ರಂಜು ಮಾಡು. ಹಂಗೆ ತಿಂದು ಮಲಗದ್ ಬುಟ್ಟು ಕೆಲಸ ಗಿಲ್ಸ ಅಂತ ಆಚೆಗ್ ಬಂದ್ರ ಕಾಲ್ ಮ್ಯಾಲ ಎರಡು ಕೊಡು, ಇಲ್ಲ ನಂಗೊಂದು ಫೋನ್ ಮಾಡು ಎಂದು ಹೇಳಿ ಕೋಣೆಗೆ ಕರೆದುಕೊಂಡು ಬಂದು ಕೂರಿಸಿದವ ಇನ್ಮ್ಯಾಲ ಚಂದಾಗಿ ತಯಾರಾಗ್ಲೇ ಬ್ಯಾಡ ನೋಡು, ಜ್ವರವೇ ಬಂದದ. ಎಂದು ಹೇಳಿ ಹೋದ. ಜ್ವರದ ನಡುವೆಯೂ ಅವಳ ತುಟಿಯಲ್ಲಿ ನಗು ಮೂಡಿತ್ತು. ಭಾಗೀರಥಿ ಗಂಜಿ ಕುಡಿಸಿ ಮಾತ್ರೆ ಕೊಟ್ಟು ರಂಜು ಮಾಡಿ ಮಲಗಿಸಿದರು. ಸಂಜೆ ದೀಪಳನ್ನ ಕರೆದುಕೊಂಡು ಬಂದವ ಮನೆಯಲ್ಲೇ ಉಳಿದ. ಸಪ್ತ ಮಾತ್ರೆಯ ಪ್ರಭಾವ ನಿದ್ದೆ ಹೋಗಿದ್ದಳು. ಮಲಗಿದ್ದವಳ ತಲೆ ನೇವರಿಸಿ ಕೆನ್ನೆ ಮೇಲೆ ಕೈಯಿಟ್ಟವ ನೆನ್ನ ಆ ಪಾಟಿ ಚಂದಾಗಿ ಕಾಣ್ತಾ ಮನೆ ತುಂಬ ಓಡಾಡಿ ನನ್ ತಲೇನೇ ಕೆಡಿಸ್ತಿದ್ದೆ. ಇವತ್ ನೋಡು ಜ್ವರ ಬಂದು ಮಲಗಿದ್ಯೆ. ನನ್ ದೃಷ್ಟಿಯೇ ಬಿತ್ತೇನೋ ನಿಂಗ ಎಂದು ಹಣೆಗೆ ಮುತ್ತಿಟ್ಟು ಪಕ್ಕದಲ್ಲಿ ಅಡ್ಡಾದ. ಗಂಡನಿದ್ದ ಕಾರಣ ಹೆದರಿ ಕೆಲಸಕ್ಕೆ ಕೈ ಹಾಕದೆ ಉಳಿದಳು. ರಾತ್ರಿ ಭಾಗೀರಥಿ ಮಾಡಿದ್ದ ಮುದ್ದೆ ಸ್ವಲ್ಪ ತಿಂದು ಮಾತ್ರೆ ನುಂಗಿ ಬೇಗನೆ ಕೋಣೆ ಸೇರಿದಳು. ರುದ್ರ ಊಟ ಮುಗಿಸಿ ಕೋಣೆಗೆ ಬರಲು ಕಾಣೆಯಾಗಿದ್ದ ಚಾಪೆ ಪ್ರತ್ಯಕ್ಷವಾಗಿದೆ. ಅದರ ಮೇಲೆ ಸಪ್ತ. ಚಾಪೆ ಯಾಕ ಹಾಕಿ ಮಲಗಿದ್ಯಾ ಗದರಿ ಕೇಳಿದ್ದ. ಅದು, ನಂಗೆ ಜ್ವರ ಐತಲ್ಲ, ನಿಮ್ ಪಕ್ಕ ಮಲಗಿದ್ರೆ ನಿಮ್ಗೂ ಜ್ವರ ಬರಲ್ವಾ, ಅದ್ಕೆ ಕೆಳಗೆ ಮಲಗ್ತೀನಿ ಎಂದಳು. ಬಂದ್ರ ಬತ್ತದ, ಒಂದ್ ಸೂಜಿ ಎರಡು ಮಾತ್ರ, ಒಂದ್ ಮುದ್ದೆ ಹಿಟ್ಟು, ಎಂಥ ಜ್ವರ ಬಂದ್ರೂ ಒಂದೇ ದಿನಕ್ಕ ಹೋಯ್ತಾ ಇರ್ತದ, ಬಾ ಮ್ಯಾಲ್ ಮಲಗು ಎಂದ. ಅವನನ್ನೇ ನೋಡಲು ನೀನು ಬಾಯಿ ಮಾತಿಗ ಜಗ್ಗಂಗ ಕಾಣ್ತಾಯಿಲ್ಲ, ಮಾಡ್ತೀನಿರು ನಿಂಗ ಎಂದು ಹೊದಿಕೆ ಸಹಿತ ತೋಳಲ್ಲಿ ತನ್ನವಳ ಹೊತ್ತು ಹಾಸಿಗೆ ಮೇಲೆ ಉರುಳಿಸಿದ. ತುಟಿಯುಬ್ಬಿಸಿ ನಾನೇ ಬರ್ತಿದ್ದೆ, ಯಾಕೀಗ ಎತ್ತಿ ಹಾಕ್ತೀರ ಹಾಸ್ಗೆ ಮೇಲೆ ಕೈ ನೋವು ಮಾಡ್ಕೊಂಡು ಎಂದಳು. ಹಾಂ, ನಿನ್ನ ಎತ್ತುದ್ರ ಕೈ ನೋವು ಬತ್ತದ? ಹಂಗಂದ್ರ ಗಳ್ಳಂತ ನಕ್ಬಿಡ್ತಾರ ಕೇಳಿಸ್ಕಂಡವ್ರು. ತೂಕ ಹಾಕುದ್ರ ಅರ್ಧ ಕುಂಟಾಲ್ ಇಲ್ಲ, ಸುಮ್ನ ಮಾತಾಡ್ದೆ ಬಿದ್ಕ ಎಂದು ಮತ್ತೆ ಗದರಿದ. ಅವನಿಗೆ ಬೆನ್ನು ಹಾಕಿ ದೂರ ಮಲಗಿದಳು. ಎಳೆದು ಎದೆ ಮೇಲೆ ಒತ್ತಿಕೊಂಡವ ಜ್ವರ ಬಂದ್ರೂ ಅಷ್ಟೇಯ, ತಲೆನೋವು ಬಂದ್ರೂ ಅಷ್ಟೇಯ, ನೀನಿಲ್ಲೇ ಇರಬೇಕು ಎಂದು ಭದ್ರವಾಗಿ ಅಪ್ಪಿ ಮಲಗಿದ. ಸ್ವಲ್ಪ ಹೊತ್ತಲ್ಲಿ ನಂಗೆ ನಿದ್ದೆ ಬರ್ತಿಲ್ಲ ರೀ, ಏನೇನೋ ವಿಚಿತ್ರ ಕನಸು ಬರ್ತವೆ ನನಗೆ ಜ್ವರ ಬಂದಾಗ, ನಾನು ಕೂರ್ತೀನಿ ಎಂದು ಅವನ ಕೈ ಸರಿಸಲು, ಈಗ ಮೇಲೆದ್ಯೋ ನಾನು ಜಗಲಿ ಮ್ಯಾಲೆ ಹೋಯ್ತೀನಿ ಎಂದ. ಸುಮ್ಮನಾದಳು. ಸ್ವಲ್ಪ ಹೊತ್ತು ಬಿಟ್ಟು ನಿದ್ದೆ ಬತ್ತಾ ಎನ್ನಲು ಅವಳೇನೂ ಮಾತಾಡಲಿಲ್ಲ. ತನ್ನಿಂದ ಗಂಡನ ನಿದ್ದೆಯೂ ಹಾಳಾಗ್ತಿದೆ ಎಂದು ಯೋಚನೆ ಅವಳಿಗೆ. ನಿಂಗ ನಿದ್ದೆ ಬಂದಿಲ್ಲ ಅಂತ ನಂಗೊತ್ತು ಎಂದವ ಮೃದುವಾಗಿ ಕೆನ್ನೆ ಮೇಲೆ ತಟ್ಟಲು ಶುರು ಮಾಡಿದ್ದ. ಮೊದಲಿಗೆ ತುಟಿ ಬಿರಿದವಳು ಸ್ವಲ್ಪ ಹೊತ್ತಲ್ಲಿ ನಿದ್ದೆ ಹೋದಳು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.